ಸ್ವಾಗತ.
ನಾನು ರಾಧಿಕಾ ಮಾತಾಡ್ತಾ ಇದ್ದೀನಿ. ನನ್ನ ಜೊತೆ ಇವತ್ತು ಯಾರ್ಯಾರು ಮಾತಾಡ್ತಾರೆ, ಎಷ್ಟು ಜನ ಜಾಯಿನ್ ಆಗ್ತಾರೆ, ಏನು ವಿಷಯ ಮಾತಾಡ್ತೀವಿ ನೋಡೋಣ ಬನ್ನಿ. ಸುಮಾರು 15 ದಿನದ ಮೇಲೆ ಮತ್ತೆ ಲೈವ್ ಬಂದಿದ್ದೀನಿ. ವೀಕ್ ಡೇಸಲ್ಲಿ ಬರಬೇಕು ಅಂದ್ಕೊಂಡೆ, ಯಾಕೋ ಆಗಲೇ ಇಲ್ಲ ಕೆಲಸಗಳ ಮಧ್ಯೆ. ಲಾಸ್ಟ್ ಸಂಡೇ ಲೈವ್ ಮಾಡೋಕ್ಕಾಗಿರಲಿಲ್ಲ. ಸೊ ಈ ಸಂಡೇ ಬಂದಿದ್ದೀನಿ. ಎಷ್ಟು ಜನ ಜಾಯಿನ್ ಆಗ್ತಾರೆ ನೋಡೋಣ. ಇವತ್ತು ಲೈವ್ ಬರಬೇಕು ಅಂತ ಯಾವ ವಿಷಯದ ಬಗ್ಗೆನೂ ಪ್ರಿಪೇರ್ ಆಗಿಲ್ಲ. ಲೈವ್ ಮಾಡಬೇಕು ಅಂತ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಹರಿಬರಿಲಿ ಕೂತ್ಕೊಂಡಿದ್ದೀನಿ. ನೋಡೋಣ, ಕೆಲಸಗಳೇ ಮುಗಿಯಲ್ಲ. ಇವಾಗ ಕೂತ್ಕೊಂಡಿದ್ದೀನಿ. ಇವನ್ ನೋಡಿ, ನಾನು ಕೂತ್ಕೋಬೇಕು ಅಂತ ಎಷ್ಟು ಸೈಡಲ್ಲಿ ಕೂತಿದ್ದಾನೆ. ಬೇಡ ಕಣೋ ಅಂದ್ರೂ ಕೇಳಲ್ಲ. ಏನು ವಿಷಯ ಮಾತಾಡೋಣ? ಈ ವೀಕು ತುಂಬ ಫಂಕ್ಷನ್ಗಳಿತ್ತು. ಒಂದು ಕಸಿನ್ ಬ್ರದರ್ದು ಮನೆ ಗೃಹ ಪ್ರವೇಶ ಇತ್ತು ಚಿಕ್ಕಮಂಗ್ಳೂರಲ್ಲಿ, ಅಟೆಂಡ್ ಮಾಡಿ ಬಂದ್ವಿ. ಗುರುವಾರ ಶುಕ್ರವಾರ ಇತ್ತು. ಅಟೆಂಡ್ ಮಾಡಿ ಬಂದು ಆ ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡು ಮಾಡಿದ್ದೀನಿ. ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡದೆ ಇದ್ದವರು ಈಗ ಹೋಗಿ ನೋಡಿ. ಅದಾದಮೇಲೆ ಇವತ್ತು ಅಂದರೆ ಸಂಡೇ ಒಂದು ನಾಮಕರಣ ಇತ್ತು. ಒಂದು ನಮ್ಮನೆಯವ್ರ ಕಂಪ್ನಿದು ಗೃಹ ಪ್ರವೇಶ. ಬರುವಾಗ ಹಾಗೆ ವಿಶ್ ಮಾಡಿ ಬಂದ್ವಿ. ಅದು ಫುಲ್ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಹಾಯ್ ಹಾಯ್ ಮೌರ್ಯ ಅಂತ, ಹಾಯ್ ಮೌರ್ಯ ಅಂತೆ.
Hi hi.
Thank you, ಯಾವಾಗಲೂ ಸಪೋರ್ಟ್ ಮಾಡ್ತಾ ಇರ್ತೀರಾ ನೀವು. ನಾನು ನೋಡ್ತಾ ಇರ್ತೀನಿ ನಿಮ್ಮ ಕಾಮೆಂಟ್ಸ್ ಎಲ್ಲ. Thank you. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ವಿಡಿಯೋಗಳನ್ನೆಲ್ಲ ನೋಡ್ತಾ ಇರಿ. ಜಾಯಿನ್ ಆಗ್ತಾ ಇದ್ದಾರೆ, ನೋಡೋಣ ಇವತ್ತು ಯಾರ್ಯಾರು ನನ್ನ ಜೊತೆ ಕ್ವಶನ್ಗಳು ಕೇಳ್ತಾರೆ, ನನ್ನ ಜೊತೆ ಮಾತಾಡ್ತಾರೆ, ನೋಡೋಣ. ಹಾಗೆ ಇವತ್ತು ಎಲ್ಲಿ ಹೋಗಿದ್ವಿ ಹೇಳ್ತಾ ಇದ್ವಿ. ಇವನು ಬರಲ್ಲ ಅಂದ, ಏಕೆಂದರೆ 2 ದಿನದ ಹೋಮ್ವರ್ಕ್ ಇಟ್ಕೊಂಡಿದ್ದ. ಬುಧವಾರ ಅಂದರೆ ವೆಡ್ನೆಸ್ಡೇ ಸ್ಕೂಲ್ಗೆ ಹೋಗಿದ್ದ, ಹೋಮ್ವರ್ಕ್ ಮುಗಿಸಿರ್ಲಿಲ್ಲ. ಗುರುವಾರ ಶುಕ್ರವಾರ ಆಬ್ಸೆಂಟ್ ಇದ್ದ. ಫ್ರೆಂಡ್ಸ್ಗೆ ಯಾರಿಗೋ ಫೋನ್ ಮಾಡಿ ಕಲೆಕ್ಟ್ ಮಾಡಿಕೊಂಡು ಒಂದಷ್ಟು ಹೋಮ್ವರ್ಕ್ ಮಾಡ್ಕೋಬೇಕು, ನಾನು ಬರಲ್ಲ ಅಂದ. ಅವ್ರ ಅಕ್ಕನೂ ಸ್ವಲ್ಪ ಬ್ಯುಸಿ ಇದ್ಲು ವರ್ಕಲ್ಲಿ, ಅವಳು ಬಂದಿಲ್ಲ. ನಾನು ನಮ್ಮ ಮನೆಯವರು ಹೋಗಿ ಬಂದ್ವಿ. ನಾಮಕರಣಕ್ಕೆ ಹೋಗಿ ಅಲ್ಲಿ ಊಟ ಮುಗಿಸ್ಕೊಂಡು ವಾಪಸ್ ಬರುವಾಗ ಇವ್ರ ಕಂಪ್ನಿಯವ್ರದ್ದೊಂದು ಗೃಹ ಪ್ರವೇಶ ಇತ್ತು, ಅಟೆಂಡ್ ಮಾಡ್ಕೊಂಡು ಬಂದ್ವಿ. ಬರುವಾಗಲೇ ಮನೆಗೆ 6 ಗಂಟೆ ಆಗಿತ್ತು. ಬಂದು ಒಂದಷ್ಟೆಲ್ಲ ಕೆಲಸ ಮುಗಿಸ್ಕೊಂಡು ಈಗ ಅಡುಗೆ ಮುಗಿಸ್ಕೊಂಡು ಬಂದು ಕೂತಿದ್ದೀನಿ. ನಿಮ್ಮದೆಲ್ಲ ಊಟ ಆಯಿತಾ? ಜಾಯಿನ್ ಆಗ್ತಾ ಇದ್ದಾರೆ, ನನ್ನ ಜೊತೆ ಮಾತಾಡ್ಬೋದು.
ಹೇಗಿದೆ ಬೆಂಗಳೂರಲ್ಲಿ? ಆಲ್ರೆಡಿ ಸೆಕೆ ಸ್ಟಾರ್ಟ್ ಆಗಿದೆ. ಇವತ್ತು ಫುಲ್ ಬಿಸಿಲಲ್ಲಿ, ಅಂದರೆ ನಾವು ಹೊರಟಿದ್ದು 12 ಗಂಟೆಗೆ, ಅಟೆಂಡ್ ಮಾಡಿ ಬರುವಾಗ ಒಂದು 3:30 ಹಾಗೇನೋ ಅಲ್ಲಿ ಬಿಟ್ವಿ. ಸೆಡ್ ಹಾಯ್ ಹಾಯ್, ಹೇಗಿದ್ದೀರಾ? 3:30 ಹಾಗೆ ಅಲ್ಲಿ ಬಿಟ್ವಿ. ತುಂಬ ಬಿಸಿಲು ಅಂದರೆ ಕಾರಲ್ಲಿ ನನಗೆ ಇನ್ನೊಂದು ಪ್ರಾಬ್ಲಮ್ಮು, AC ಹಾಕಿದ್ರೆ ತಲೆನೋವು ಬರುತ್ತೆ. ನನಗೆ AC ಆಗಲ್ಲ. ವಿಂಡೋ ತೆಕ್ಕೊಂಡ್ರೆ ಗಾಳಿನೇ ಇಲ್ಲ, ಆ ಥರ ಆಗಿತ್ತು. ಸಿಕ್ಕಾಪಟ್ಟೆ ತಲೆನೋವು ಅನ್ನಿಸ್ತಾ ಇತ್ತು. ಈಗಲೇ ಹೀಗೆ ಅಂದರೆ ಇನ್ನು ಬೇಸಿಗೆಗಾಲ ಸ್ಟಾರ್ಟ್, ಇನ್ನು ಮಾರ್ಚ್ ಏಪ್ರಿಲ್ ಎಲ್ಲ ಹೇಗಿರುತ್ತೋ ಗೊತ್ತಿಲ್ಲ, ನೋಡಬೇಕು. ಒಂದೊಂದು ಕಾಲದಲ್ಲಿ ಒಂದೊಂದು ಥರ. ಚಳಿಗಾಲದಲ್ಲಿ ಚಳಿ ತಡ್ಕೊಳ್ಳೋಕ್ಕೆ ಆಗಲ್ಲ. ಈಗ ಬೇಸಿಗೆಗಾಲ ಈಗಲೇ ಬಿಸಿ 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 ಅನ್ನಿಸ್ತಾ ಇದೆ, ಗೊತ್ತಿಲ್ಲ ಹೇಗಿರತ್ತೆ ಅಂತ. ಹಾಯ್, ಹೇಗಿದ್ದೀರಾ? ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ? ನನಗೆ ಸಪೋರ್ಟ್ ಮಾಡಿ, ವಿಡಿಯೋಗಳನ್ನು ನೋಡಿ, ವಾಚ್ ಅವರ್ಸ್ ಕೂತ್ಕೊಳ್ಳತ್ತೆ. ಸ್ಕಿಪ್ ಮಾಡದೆ ನೋಡಿ, ನನಗೆ ಗೊತ್ತು ಎಲ್ಲ ಸ್ಕಿಪ್ ಮಾಡ್ಕೊಂಡು ಮಾಡ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ಹಾಗೆ ಮಾಡಬೇಡಿ. ನನಗೆ ಅಂತ ಒಂದು 15-20 ಮಿನಿಟ್ಸ್ ಹಾಕಿರ್ತೀನಿ, ಆ ಟೈಮ್ ಕೊಟ್ಬಿಟ್ಟು ವಿಡಿಯೋನ ನೋಡಿ. ಇವತ್ತು ಯಾರೆಲ್ಲ ಲೈವಿಗೆ ಜಾಯ್ನ್ ಆಗಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ವಿಡಿಯೋಗಳಿಗೆ ಸಪೋರ್ಟ್ ಮಾಡಿ. ತುಂಬ ಜನ ಜಾಯ್ನ್ ಆಗ್ತಾ ಇದ್ದೀರಾ. ಓನ್ ಕಂದಮ್ಮ, ಬೋರ್ ಆಗ್ತಾ ಇದ್ರೆ ಎದ್ದೋಗು, ನಿದ್ದೆ ಬರ್ತಿದ್ಯಾ? ಹೋಗು.
ಇಲ್ಲ.
ಅವನಿಗೆ ಎಷ್ಟು ಇಂಟ್ರೆಸ್ಟ್ ನೋಡಿ.
ನಿನ್ ತೊಡೆ ಮಾಡ್ಕೊಂಡ್ಲ
ನಾನು ಕಾಣಬೇಕಲ್ವಾ, ತೊಡೆ ಮೇಲೆ ಕೂತ್ರೆ ನಾನು ಕಾಣಲ್ಲ.
ಚೂಡಿ ಕಡೆ.
ಇವತ್ತು ಯಾವ ವಿಷಯಗಳ ಬಗ್ಗೆ ಮಾತಾಡಬೇಕು? ಯಾವ ವಿಷಯ ಮಾತಾಡೋಣ ಕಂದಮ್ಮ? ಲಾಸ್ಟ್ 2 ವರ್ಷ 2 ಲೈವಲ್ಲೂ ಬೇರೆ ಬೇರೆ ವಿಷಯಗಳು ಮಾತಾಡ್ತಿದ್ದೆ. ಅದ್ರ ಬಗ್ಗೆ ಯಾರು ಕಮೆಂಟ್ಸ್ ಮಾಡಿಲ್ಲ, ಗೊತ್ತಿಲ್ಲ. ಆ ವಿಷಯಗಳು ರೀಚ್ ಆಗ್ತಿದ್ಯಾ, ನಾನು ಮಾತಾಡೋದು ಹೌದು ಅನ್ನಿಸ್ತಿದ್ಯೋ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ.
ಪ್ಲೀಸ್.
5 ನಿಮಿಷದ ವಿಡಿಯೋ ಆಯಿತು, ತುಂಬ ಜನ ಜಾಯಿನ್ ಆಗ್ತಿದ್ದಾರೆ. ಏನಪ್ಪಿ?
ಏನಿಲ್ಲ.
ಜಾಯಿನ್ ಆಗಿದ್ದಾರೆ ತುಂಬ ಜನ, ಬಟ್ ಮೆಸೇಜ್ಗಳು ಯಾರಿಂದನೂ ಬರ್ತಾ ಇಲ್ಲ. ಮೆಸೇಜ್ ಮಾಡಿ, ಲೈವಲ್ಲಿ ಕೂತ್ಕೊಂಡು ಮಾತಾಡ್ಬೋದು. Maurya next AI, Maurya next AI ಏನದು ಅಣ್ಣ ಹಂಗಂತ ಇದ್ದಾರೆ?
Maurya next. Hi hi.
Hi, ಹೇಗಿದ್ದೀರಾ?
Next ನಂದು AI Ghibli.
ಹ್ಞೂ
ನೆಕ್ಸ್ಟು ನಂದು AI Ghibli Maurya ಮಾಡ್ಬೇಕಂತಿದ್ದಾರೆ.
ಹ್ಞೂ ಹ್ಞೂ
ನಂಗೆ ಈಗ.
ಇನ್ನೊಂದು ನಾನು ಫೇಸ್ ಮಾಡ್ತಾ ಇರೋದು ಮಕ್ಕಳುಗಳನ್ನು ನೋಡಿಕೊಂಡು ಕೆಲಸ ಮಾಡುವಂಥದ್ದು. ಈ ಗಂಡ ಹೆಂಡತಿ ಇಬ್ಬರೇ ಇದ್ದು ಎರಡು ಮಕ್ಕಳನ್ನ ಬೆಳೆಸ್ತಾರಲ್ಲ, ಓದಿಸೋದು ಬೆಳೆಸೋದು ಇದೆಯಲ್ಲ ಕೆಲಸ ಮಾಡಿಕೊಂಡು, ಅದೊಂದು ತುಂಬ ದೊಡ್ಡ ವಿಷಯ. ಯಾರೆಲ್ಲ ಮಾಡಿದ್ದಾರೆ ಈ ಮೊದಲು ತುಂಬ ಗ್ರೇಟ್. ಯಾಕೆಂದರೆ ಮನೇಲಿ ಯಾರು ಹಿರಿಯರ ಸಪೋರ್ಟ್ ಇಲ್ಲದೆ, ಮನೇಲೇ ನೋಡ್ಕೊಳ್ಳೋಕ್ಕೆ ಅಂತ ಯಾರೋ ಒಬ್ಬರು ಇಲ್ಲದೆ, ಎಲ್ಲೆಲ್ಲೋ ಬಿಟ್ಟು ಮಕ್ಕಳನ್ನ, ಯಾವುದೋ ಡೇ ಕೇರು ಅದು ಸರಿಯಾಗಲಿಲ್ವಾ ಇನ್ನೊಂದು ಡೇ ಕೇರು, ಇಲ್ಲ ಒಂದು ಆಯಾ ಅವ್ರು ಸರಿಯಾಗಲಿಲ್ವಾ ಇನ್ನೊಬ್ಬರು, ಎಷ್ಟು ಒಂಥರ ಪ್ರೆಷರು, ಮೆಂಟಲಿ ಎಷ್ಟು ಡಿಸ್ಟರ್ಬೆನ್ಸು. ಯಾರ ಮನೇಲೆಲ್ಲ ಪೇರೆಂಟ್ಸ್ಗಳು ಮಕ್ಕಳನ್ನ ನೋಡಿಕೊಂಡು ಮನೇಲಿ ಅವ್ರ ಮಕ್ಕಳಂತೆ ನೋಡಿಕೊಂಡು ಇರ್ತಾರಲ್ಲ, ಅವರು ನಿಜವಾಗ್ಲೂ ತುಂಬ ಅದೃಷ್ಟವಂತರು. ಅಂಥವ್ರು ಆ ಪೇರೆಂಟ್ಸ್ಗಳನ್ನ ಕಳ್ಕೊಬೇಡಿ. ನಿಮ್ಮ ನಿಮ್ಮ ಮಧ್ಯೆ ಏನೇ ಪ್ರಾಬ್ಲಮ್ ಇದ್ರೂ ನಿಮ್ಮ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ತಾರೆ ಅನ್ನೋದಕ್ಕಾದ್ರೂ ಅವ್ರ ಜೊತೆ ಚೆನ್ನಾಗಿರಿ. ಈ ನಡುವೆ ನಂಗೆ ಹಂಗೆ ಅನ್ಸಕ್ಕೆ ಶುರುವಾಗ್ಬಿಟ್ಟಿದೆ, ಲಕ್ಕಿಗಳು ಅಂತ ಹೇಳ್ಬಿಟ್ಟು. ಯಾರ ಮಕ್ಕಳು ಅಜ್ಜ ಅಜ್ಜಿ ಜೊತೆ ಬೆಳೀತಾರಲ್ಲ, ಅಥವಾ ಯಾರೋ ದೊಡ್ಡವರು ಮನೇಲಿದ್ದು ಆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋತಾರೆ ಅಂದರೆ ಅವ್ರು ಅದೃಷ್ಟ ಮಾಡಿದ್ದಾರೆ ಅಂತಲೇ ಅರ್ಥ. ಮೊನ್ನೆ ಗೃಹ ಪ್ರವೇಶಕ್ಕೆ ಹೋದಾಗ ಅದೇ ರೀತಿ ಮಾತು ಬಂತು, ಅವಾಗ ನಾನು ಅದೇ ಹೇಳಿದೆ, ಅದೃಷ್ಟ ಮಾಡಿದವ್ರಿಗಷ್ಟೇ ಹಿರಿಯರು ಕ್ಲೀನಾಗಿ ಹೊಂದ್ಕೊಂಡು ಅವ್ರ ಮಕ್ಕಳನ್ನು ನೋಡಿಕೊಂಡು ಅವರ ಫೈನಾನ್ಷಿಯಲ್ ಗ್ರೋತ್ಗೆ ಸಪೋರ್ಟ್ ಮಾಡಿಕೊಂಡು ಜೊತೇಲಿ ಇರ್ತಾರಲ್ಲ, ಅದು ತುಂಬ ಅದೃಷ್ಟ ಮಾಡಿದ್ದಾರೆ ಅಂತ ಅರ್ಥ.
ತುಂಬ ಹೆಣ್ಮಕ್ಳು ಬೆಂಗಳೂರಲ್ಲಿ ಫೇಸ್ ಮಾಡೋದು ಅದೊಂದೇ, ಮಕ್ಕಳು ವಿಷಯದಲ್ಲಿ ತುಂಬ ಡಿಸ್ಟರ್ಬ್ ಆಗತ್ತೆ. ಆ ಮಕ್ಕಳು ಹಾಗೆ ಪಾಪ. ಮೊನ್ನೆ ಸ್ಯಾಟರ್ಡೇ ಅಂತೂ ಇವನು ಒಬ್ಬನೇ ಇದ್ದ ಡೇ ಕೇರಲ್ಲಿ, ಇವನಿಗೆ ಹೋಗೋಕ್ಕೆ ಇಂಟ್ರೆಸ್ಟ್ ಇಲ್ಲ. ಬಟ್ ನನಗೆ ಅನಿವಾರ್ಯ, ಬೇರೆ ಏನೂ ಆಪ್ಷನ್ನೂ ಇಲ್ಲ. ಬಿಟ್ಟು ಹೊರಡುವಾಗ ನಿಜವಾಗ್ಲೂ ತುಂಬ ಬೇಜಾರಾಯಿತು. ಹಾಯ್, ಎಲ್ಲ ಲೈವಿಗೆ ಜಾಯ್ನ್ ಆಗ್ತಿದ್ದಾರೆ. ಹೇಗೆ ಅನ್ನಿಸ್ತಾ ಇದೆ ನನ್ನ ವೀಡಿಯೋಗಳು ನೋಡ್ತಾ ಇದ್ದೀರಾ?
72.
9 ನಿಮಿಷದ ಲೈವ್ ಆಯಿತು. ಒಂದು 15 ಮಿನಿಟ್ಸ್ ಇರ್ತೀನಿ ಇವತ್ತು. ಯಾರಾದರೂ ನನ್ನ ಜೊತೆ ಮೆಸೇಜ್ ಮಾಡಿ ಮಾತಾಡೋರು ಇದ್ದರೆ ಮಾತಾಡ್ಬೋದು. ನಿಂಗೆ ಬೋರ್ ಆದರೆ ನೀನು ಎದ್ದು ಹೋಗ್ಬಿಟ್ಟಣಿ. ಬೋರ್ ಆಗ್ತಾ ಇಲ್ವಾ?
ಮೇರಾ ಗನ್.
ಹ್ಞೂ,
ನನ್ನ ಗನ್.
ಈ ಸಲ ತುಂಬ ಫಂಕ್ಷನ್ಗಳಿದೆ. ಇನ್ನೊಂದು ವಾರದಲ್ಲಿ ಇನ್ನೊಂದು ಫಂಕ್ಷನ್ ಇದೆ, ಇನ್ನೊಂದು ಮದುವೆ ಇದೆ.
ಯಾರ್ದು?
ನಮ್ಮ ಫ್ಯಾಮಿಲಿ ಪುರೋಹಿತರು, ಫ್ಯಾಮಿಲಿ ಫ್ರೆಂಡು, ಅವ್ರ ಮಗನ ಮದುವೆ ಇದೆ ನೆಕ್ಸ್ಟ್ ವೀಕು. ತುಂಬ ಫಂಕ್ಷನ್ಗಳಿದೆ.
ಹಾಯ್.
ಏನಂತೆ? Add
Q&A.
gold or silver jewellery.
Gold.
Answer ಎಲ್ಲಿ ಮಾಡಬೇಕು?
GOLD ಹಾಕು.
ಎಲ್ಲಿ ಹಾಕಬೇಕು?
ಸುಮ್ಮನೆ ಟೈಪ್ ಮಾಡ್ಕೊ.
ಡನ್ ಅಂತೆ ಅನ್ನ ಇಡು. Done.
Gold or silver jewellery? Gold.
ಇಲ್ಲ, ನಾವೆಲ್ಲ ಆನ್ಸರ್ ಮಾಡಿ ಸರಿ ಹೋಗಲಿಲ್ಲ. ಅವರು ನಮಗೆ ಕ್ವಶನ್ ಕೇಳ್ತಾರೆ ಪುಟ, ನಾವು ಆನ್ಸರ್ ಕೊಡ್ತಾ ಇರಬೇಕು ಈ ಥರ ಫ್ರೀ ಟೈಮ್ಗಳಲ್ಲಿ.
Gold jewellery. Gold.
ಇವಾಗ ಗೋಲ್ಡ್ ರೇಟ್ ನೋಡಿದ್ರೆ ಗೋಲ್ಡ್ ಜುವೆಲರಿ ಅಷ್ಟೇ ನೋಡಿ. ಅವ್ರು ಯಾರೋ ಗೋಲ್ಡ್ ಅಂತ ಹಾಕಿದ್ರು.
ಪಪ್ಪ. ಪಪ್ಪ.
ಓ, ಅವ್ರಿಗೂ ವಿಸಿಬಲ್ ಆಗತ್ತಾ ಅದು? ಓಕೆ. ಇವಾಗ ಗೋಲ್ಡ್, ಇವಾಗ ಮಿಡ್ಲ್ ಕ್ಲಾಸ್ ಅವರೆಲ್ಲ ಗೋಲ್ಡ್ ಅಂಗಡಿ ಹತ್ರನೂ ಹೋಗೋಕ್ಕಾಗಲ್ಲ, ಆ ಥರ ಆಗಿದೆ. 10 ಗ್ರಾಮ್ ಗೋಲ್ಡ್ಗೆ I think ಒಂದು 15,000 ಇದೆ. ಮೇಕಿಂಗ್ ಚಾರ್ಜು GST ಎಲ್ಲ ಸೇರಿಬಿಟ್ಟು ಗ್ರಾಮ್ಗೆ 15,000 ಇದೆ. 10 ಗ್ರಾಮ್ಗೆ 1.5 ಲಕ್ಷ. GST making ಎಲ್ಲ ಸೇರಿ 2 ಲಕ್ಷ 10 ಗ್ರಾಮ್ಗಾಗತ್ತೆ ಮಿನಿಮಮ್. 10 ಗ್ರಾಮಲ್ಲಿ 10 ಗ್ರಾಮಲ್ಲಿ ಒಂದು ಗಟ್ಟಿ ಓಲೆ ಕೂಡ ಬರಲ್ಲ. ಇನ್ನು ಚೈನ್ ಗೀನೆಲ್ಲ ತಗೋಬೇಕು ಅಂತಂದರೆ ಅಷ್ಟೇ. ಮಿಡ್ಲ್ ಕ್ಲಾಸ್ ಅವರೆಲ್ಲ ಇನ್ನು ಗೋಲ್ಡ್ ಅಂಗಡಿಗೆ ಹೋಗೋಕ್ಕಾಗಲ್ಲ. ಎಲ್ಲ ಜಾಯ್ನ್ ಆಗ್ತಿದ್ದಾರೆ, ತುಂಬ ಜನ ಜಾಯ್ನ್ ಆಗಿದ್ದಾರೆ ಇವತ್ತು. ಕ್ವಶನ್ ಕೇಳೋರು ಯಾವುದೋ ಮೆಸೇಜ್ಗಳು ಬರ್ತಾ ಇದೆ. ಡಾಟಾ ಆನ್ ಇಟ್ಕೋಬೇಕು. ಡಾಟಾ ಆನ್ ಇಟ್ಕೊಂಡ್ರೆ ವಾಟ್ಸಪ್ ಮೆಸೇಜು ಎಲ್ಲ ಬರತ್ತೆ. 12 ನಿಮಿಷದ್ದಾಯಿತು. ಹಾಯ್, ಎಲ್ಲ ಹೇಗಿದ್ದೀರಾ? ಇನ್ನೊಂದು, ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರಲ್ವ, ಅವ್ರಿಗೇನೋ ಮಕ್ಕಳು ಚಿಕ್ಕದು, ಕೆಲ್ಸಕ್ಕೆ ಹೋಗೋದು ಅಥವಾ ಬೆಳಿಗ್ಗೆ ಟೈಮ್ ಸಾಕಾಗದೆ ಗಡಿಬಿಡಿಲಿರೋರಿಗೆ ಈ ಮನೇಲಿ ಗಂಡಸರು ಹೆಲ್ಪ್ ಮಾಡಿ ಕೊಡ್ತಾರೆ, ಕೆಲಸ ಮಾಡಿ ಕೊಡ್ತಾರೆ. ಇದು ಈಗಂತೂ ಎಲ್ಲರ ಮನೇಲೂ ಕಾಮನ್ನು. ನಾನು ಅದೇ ಥರ ವಾತಾವರಣದಲ್ಲಿ ಬೆಳೆದಿದ್ದು. ನನಗೆ ನಮ್ಮ ಅಪ್ಪ ಆಗಲಿ ಚಿಕ್ಕಪ್ಪ ಆಗಲಿ ಮನೇಲಿ ಕೆಲಸ ಮಾಡಿಕೊಡ್ತಾ ಇದ್ರು. ಅದು ಮ್ಯಾನ್ ಈಗೋ ಅಂತ ಅಂದ್ಕೊಳ್ಳೋದು ಯಾಕೆ ಗೊತ್ತಿಲ್ಲ ಕೆಲವರು. ಆ ಥರ ಹೆಣ್ಮಕ್ಳಿಗೆ ಸಪೋರ್ಟಿವ್ ಆಗಿ ನಿಲ್ತಾರಲ್ಲ, ಆ ಮನೆ ಚೆನ್ನಾಗಿರತ್ತೆ. ಅದು ಗೊತ್ತಿಲ್ಲ, ಕೆಲವರು ಅದನ್ನ ಆಡ್ಕೋತಾರೆ, ಮನೇಲೆ ಕೆಲಸ ಮಾಡ್ಕೊಡ್ತಾನೆ ಅಂತ ಹೇಳ್ಬಿಟ್ಟು. ಅದೆಲ್ಲ ಎಷ್ಟು ಸರಿ ನನಗೆ ಗೊತ್ತಿಲ್ಲ. ಬಟ್ ನಮ್ಮ ಮನೇಲಿ ನನಗೆ ಹೆಲ್ಪ್ ಮಾಡಿಕೊಡ್ತಾರೆ, ನಾವಿಬ್ರು ಖುಷಿಯಾಗಿದ್ದೀವಿ. ಅದು ಗಂಡ ಹೆಂಡತಿ ಅವರ ಅಂಡರ್ಸ್ಟ್ಯಾಂಡಿಂಗು, ಅವ್ರ ಸಪೋರ್ಟಿಂಗು ಅದಕ್ಕೆ ಬಿಟ್ಟಿರುವಂಥದ್ದು. ಅದು ಈಗ ನಮ್ಮ ಮನೇಲಿ ಕೆಲಸ ಜಾಸ್ತಿ ಆದರೆ ನಮ್ಮ ಅಪ್ಪ ಅಮ್ಮಂಗೆ ಹೊಟ್ಟೆ ಉರಿಯುತ್ತೆ, ಇವ್ರಿಗೆ ಕೆಲಸ ಜಾಸ್ತಿ ಆದರೆ ಇವ್ರ ಕಡೆ ಇವ್ರ ಅಮ್ಮಂಗೆ ಅದೆಲ್ಲ ಅಯ್ಯೋ ಅನ್ಸ್ಬೋದು. ಬಟ್ ಅವ್ರ ಗಂಡ ಹೆಂಡತಿ ಹೇಗೆ ಸಂಸಾರ ನಡೆಸ್ಕೊಂಡು ಹೋಗ್ತಿದ್ದಾರೆ, ಎಷ್ಟು ಚೆನ್ನಾಗಿದ್ದಾರೆ ಅನ್ನೋದೇ ಇಂಪಾರ್ಟೆಂಟ್ ಆಗತ್ತೆ.
ಬಿಡ್ಲ.
ಇವಾಗಂತೂ ಬೆಂಗಳೂರು ಅಥವಾ ಎಲ್ಲೇ ಆಗಲಿ ಹೆಂಡ್ತಿನೂ ಬ್ಯುಸಿ ಇರ್ತಾರೆ ಮಕ್ಕಳು ನೋಡ್ಕೊಳ್ಳೋದ್ರಲ್ಲೋ, ಈವನ್ ಹೌಸ್ ವೈಫ್ ಆದರೂ ಕೂಡ ಮನೇಲಿ ಒಂದಷ್ಟು ಕೆಲಸಗಳಿರತ್ತೆ. ಅದಕ್ಕೆ ಗಂಡ ಸಪೋರ್ಟಿಂಗ್ ಆಗಿದ್ದರೆ ಅದು ಏನೂ ತಪ್ಪು ಅಂತ ನನಗನ್ಸಲ್ಲ. ಈಗ ಅದನ್ನು ಡಿಸ್ಕಸ್ ಮಾಡೋದಕ್ಕೂ ಇವಾಗ ನೆಕ್ಸ್ಟ್ ಈ ಜನ್ರೇಷನ್ ಅವರು ಹೌದಾ ಅಂಥದ್ದು ಒಂದು ವಿಷಯ ಡಿಸ್ಕಷನ್ ಮಾಡಬೇಕಾ ಅನ್ನೋ ಥರ ಇದ್ದಾರೆ. 14 ನಿಮಿಷದ ವಿಡಿಯೋ ಆಯಿತು. ಇವಾಗ ಸ್ವಲ್ಪ ಬೇಗ ಕ್ಲೋಸ್ ಮಾಡ್ತೀನಿ ಮೇ ಬಿ. ಯಾಕಪ್ಪಿ ಅದು ಹೋಗ್ತಾ ಇಲ್ಲಲ್ಲ?
ನನಗೆ ಸಪೋರ್ಟಿಂಗಪ್ಪ. ನಿಜವಾಗ್ಲೂ ತುಂಬ ಸಪೋರ್ಟ್ ಮಾಡ್ತಾನೆ. ನಂಗೆ ಒಂದೊಂದ್ಸಲ ಸಾಕು ಯೂಟ್ಯೂಬು ಪುಟ ಯಾಕೋ ರೆಸ್ಪಾಂಡು ಚೆನ್ನಾಗಿ ಬರ್ತಾ ಇಲ್ಲ, ನಾನು ತುಂಬ ಎಫರ್ಟ್ ಹಾಕಬೇಕಾಗತ್ತೆ, ನನಗೂ ಒಂಥರ ಮೈಂಡು ಸಿಕ್ಕಾಬಟ್ಟೆ ಪ್ರೆಷರ್ ಅನಿಸ್ಬಿಡತ್ತೆ, ಬೇಡ ಅಂತೀನಿ. ಇಲ್ಲ, ಸ್ವಲ್ಪ ದಿನ ಮಾಡು, ರಿಸಲ್ಟ್ ಬರುತ್ತೆ ಬರುತ್ತೆ ಅಂತ ಇವನೇ ಅವಾಗ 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 ನನ್ನ ಪುಸಿ ಹೊಡಿತಾನೆ ಅಲ್ವೇನಾ, ಬಿಡಕ್ಕೆ ಹೋಗ್ಬೇಡ ನೀನು ಮಾಡು ಅಂತ. ಒಂದೊಂದ್ಸಲ ತುಂಬ ಪ್ರೆಷರ್ ಆಗಿಬಿಡತ್ತೆ. ಎಡಿಟಿಂಗು, ವಾಯ್ಸ್ ಓವರು, ಆ ವಾಯ್ಸ್ ಓವರು ವಿಡಿಯೋ ನೋಡ್ತಾ ಇದ್ರೆ ಮಾತು ಬರಲ್ಲ, ಅದಕ್ಕೆ ಪ್ರಿಪೇರ್ ಆಗಬೇಕು, ವಾಯ್ಸ್ ಓವರ್ ಕೊಡಬೇಕು. ಎಡಿಟಿಂಗಲ್ಲೂ ತುಂಬ ಕೆಲಸಗಳಿರತ್ತೆ, ಜೊತೆಗೆ ಮನೆ ಕೆಲಸ, ಜೊತೆಗೆ ಹೊರಗಡೆ ಕೆಲಸ, ಒಂದೊಂದ್ಸಲ ಸಾಕಾಗ್ಬಿಡತ್ತೆ.
ಬಿಲ್ಡಬುಲ್.
ಲೈವ್ ತುಂಬ ಜನ ಇವತ್ತು ಅಟೆಂಡ್ ಆಗ್ತಾ ಇದ್ದಾರೆ, ಯಾರು ಕ್ವಶನ್ಗಳು ಮಾತ್ರ ಕೇಳ್ತಾ ಇಲ್ಲ. ಹೋಗ್ಲಿ, ನಾನು ಮಾತಾಡೋ ವಿಷಯಗಳಾದರೂ ನಿಮಗೆ ಇಷ್ಟ ಆಗ್ತಿದೆಯಾ ಇಲ್ಲ ಬೋರ್ ಆಗ್ತಾ ಇದೆಯಾ? ಏನಾದರೂ ಕಮೆಂಟ್ ಮಾಡಬೇಕಲ್ವಾ? ನಾನು ಅದನ್ನು ಸ್ಟಾಪ್ ಮಾಡೋದಾ ಮುಂದುವರ್ಸೋದಾ ಏನಾದರೂ ನಂಗೆ ಗೊತ್ತಾಗಬೇಕಲ್ವಾ? ನೀವೇನೂ ಮಾಡ್ತಾ ಇಲ್ಲ. ಸೆಡ್ ಹಾಯ್ ಹಾಯ್, ಹೇಗಿದ್ದೀರಾ?
ಹಾಯ್.
ವಿಡಿಯೋಗಳನ್ನು ನೋಡಿ. ಹಾಗೆ ಇವತ್ತು ಜಾಯಿನ್ ಆದವರು ಹೊಸಬ್ರು ಯಾರಾದರೂ ಇದ್ದರೆ ನನ್ನ ಚಾನಲನ್ನು ನೋಡೋರು ಹಾಯ್, ಹೊಸಬ್ರು ಯಾರು ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಇವತ್ತಿಂದ ನನ್ನ ವಿಡಿಯೋಗಳನ್ನು ನೋಡಿ.
ಹಾಯ್.
ನೈಸ್, thank you. ಈ ಥರ ಸಪೋರ್ಟ್ ಮಾಡಿ, thank you.
Like ಮಾಡಿ ಮತ್ತೆ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಲ್ವಾ?
ಹೌದು.
ವಿಡಿಯೋಗಳನ್ನು ಫುಲ್ ನೋಡಿ.
ಹಾ, ಮತ್ತೆ Share ಮಾಡಿ.
Thank you. ಶೇರ್ ಮಾಡುವಷ್ಟು ಅವ್ರಿಗೆ ಇಷ್ಟ ಆಗಬೇಕಲ್ವಾ? ಯಾರಿಗೆ ಶೇರ್ ಮಾಡ್ತಾರೆ? ತುಂಬ ಇಷ್ಟ ಆದರೆ ಅವ್ರಿಗೆ ಸಂಬಂಧಪಟ್ಟವ್ರಿಗೆ ಶೇರ್ ಮಾಡ್ತಾರೆ. ತುಂಬ ಇಷ್ಟ ಆದರೆ ಶೇರ್ ಮಾಡಿ. ಓಕೆ, ತುಂಬ ಜನ ಜಾಯಿನ್ ಆಗಿದ್ದಾರೆ, ವಿಡಿಯೋಗಳನ್ನು ಎಲ್ಲರೂ ನೋಡ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ವಿಡಿಯೋ ಮುಗಿಸ್ಕೊಂಡು ಊಟ ಮಾಡಿ ಮಲ್ಕೊಂಡ್ಬಿಡೋದು. ಯಾಕೆಂದರೆ ಗೃಹ ಪ್ರವೇಶದಲ್ಲಿ ಒಂದಿನ ನಿದ್ದೆ ಸರಿಯಾಗಲಿಲ್ಲ. ನೆಕ್ಸ್ಟ್ ಡೇ ಸತ್ಯನಾರಾಯಣ ಪೂಜೆ ಮುಗಿಸ್ಕೊಂಡು ಹೊರಟ್ವಿ. ಇಲ್ಲಿ ಬಂದು ನಾವು ಊಟ ಎಲ್ಲ ಮಾಡಿಕೊಂಡು ಮಲಗುವಾಗ ಲೇಟ್ ಆಯಿತು.
ನಾನು ಬೇರೆ ತೊಟ್ಲು ಕೂರ್ಬೇಕಿತ್ತು. ನಾನು ಬೇರೆ ತೊಟ್ಲು ಕೂರ್ಬೇಕಿತ್ತು.
ನಿಂಗೆ ಇಷ್ಟ ಆಯ್ತಾ ತೊಟ್ಲಲ್ಲಿ ಕೂತಿದ್ದು?
ನಾನು ದೊಡ್ಡವನು, ಅದಕ್ಕೆ ಅಷ್ಟೊಂದು ಸುದಿ ಮಾವ ಎತ್ಕೊಳಕ್ಕಾಗಲಿಲ್ಲ.
ಅವನೇನು ಹೇಳಲಿಲ್ವಲ್ಲ ನೀನು ಎತ್ಕೊಳಕ್ಕಾಗ್ಲಿಲ್ಲ ಅಂತ. ಆ ವಿಡಿಯೋಗಳನ್ನು ಹಾಕಿದ್ದೀನಿ. ಅದೇ ಗೃಹ ಪ್ರವೇಶ ಮಾಡುವಾಗ ತೊಟ್ಲಲ್ಲಿ ಮಗುನ ಇಟ್ಟು ದಾಡಿಸ್ಬೇಕಲ್ವಾ, ಅಲ್ಲಿ ಇವನಿಗಿಂತ ಚಿಕ್ಕ ಇನ್ನೊಂದು ಮಗು ಇತ್ತು, ಅವಳು ಒಪ್ಕೊಂಡ್ಲೇ ಇಲ್ಲ ಕೂತ್ಕೊಳ್ಳೋಕ್ಕೆ, ನನ್ನ ತಮ್ಮನ ಮಗು.
ಆರ್ನ ಆರ್ನ
ಸೊ ಇವನನ್ನು ಕೂತ್ಕೊಂತೀಯ ಅಂತ ಕೇಳಿದ ತಕ್ಷಣ ಹೋಗಿ ಕೂತ್ಕೊಂಡ. ಅದೇ ಅವನಿಗೆ ಒಂಚೂರು ಇರ್ಸು ಮುರ್ಸು ಆಯಿತು, ನಾನು ದೊಡ್ಡವನು, ನಾನು ಚಿಕ್ಕವನಲ್ಲ ಅಂತ. It's okay, ಅವರೇ ತಾನೇ ನಿನ್ನ ಚಿಕ್ಕವರು ಅಂತ ಕೂರಿಸಿದ್ದು. ಮತ್ತೆ
ಅಮೋಘ ಕೂರ್ಬೋದಿತ್ತು ಅಂತ
ಅಮೋಘ ನಿನ್ಕಿಂತ ದೊಡ್ಡವನು.
ಗೊತ್ತು.
ಒಂದೊಂದು ಕಡೆ ಶಾಸ್ತ್ರ ಒಂದೊಂದು ಕಡೆ ಒಂದೊಂದು ಥರ ಇರತ್ತೆ. ಇಲ್ಲಿ ಬೆಂಗಳೂರಲ್ಲಿ ನಾವು ಗೃಹ ಪ್ರವೇಶ ಮಾಡಿದಾಗ ಆ ಥರ ಇರಲಿಲ್ಲ, ಬರೀ ತೊಟ್ಲಲ್ಲಿ ಕೃಷ್ಣನಿಟ್ಟು ದಾಟಿಸಿದ್ವಿ.
ತೊಟ್ಲು ಕೃಷ್ಣ,
ಆ್ಯಂಡ್ ತುಳಸಿ ಗಿಡ, ರೇಷನ್ನು ಆ ಥರದ್ದೆಲ್ಲ ಒಳಗೆ ತರೋದಿತ್ತು.
ಬಾಲಕೃಷ್ಣ ಅಲ್ವಾ ಅಮ್ಮ?
ಅಲ್ಲಿ ಬೇರೆ ಥರ ಇತ್ತು. ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ಸ್ವಲ್ಪ ಚೇಂಜಸ್ ಇರುತ್ತೆ ಶಾಸ್ತ್ರಗಳಲ್ಲಿ. ಸೊ ಇವತ್ತು 20 ನಿಮಿಷದ ವಿಡಿಯೋ ಆಯಿತು. ಮತ್ತೆ ಮುಂದಿನ ವಾರ ಅದೇ ಭಾನುವಾರನೇ 8 ಗಂಟೆಗೆ ಲೈವ್ ಬರ್ತೀನಿ. ಎಲ್ಲ ಜಾಯ್ನ್ ಆಗಿ ನನ್ನ ಜೊತೆ ಮಾತಾಡಿ. ಇವತ್ತು ಯಾರ್ಯಾರು ಜಾಯ್ನ್ ಆಗಿದ್ದೀರೋ ನಾನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಮತ್ತೆ ಮುಂದಿನ ವಾರ ಲೈವ್ ಬರ್ತೀನಿ. ಅಲ್ಲಿವರೆಗೂ ಹರಸಿ ಹಾರೈಸಿ.
Thank you.
Thank you, thank you. ನನ್ನ ಜೊತೆ ಜಾಯ್ನ್ ಆದವರಿಗೆಲ್ಲ thank you. ನನಗೆ ಮೆಸೇಜ್ ಮಾಡಿದವ್ರಿಗೆ thank you. Message ಮಾಡಿದಾಗಲೇ ನಾನು ಏನು ಮಾತಾಡ್ಬೋದು ನೆಕ್ಸ್ಟು ಅನ್ನೋದು ನಮಗೆ ಒಂದು ವಿಷಯ ಸಿಗುತ್ತೆ. ಮೆಸೇಜ್ ಮಾಡಿಲ್ಲ ಅಂದರೆ ವಿಷಯ ಸಿಗಲ್ಲ. ನನ್ನ ಜೊತೆ ಕೂತ್ಕೊಂಡು ಇಷ್ಟೋ ತನಕ ಮೆಸೇಜ್ ಮಾಡಿ ಮಾತಾಡ್ದವ್ರಿಗೆಲ್ಲ ತುಂಬ thank you. ಮತ್ತೆ ಮುಂದಿನ ವಾರ ಲೈವಲ್ಲಿ ಸಿಗ್ತೀನಿ. ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೀನಿ, ನೋಡಿ ಹರಸಿ ಹಾರೈಸಿ.
I see.
Bye bye, good night.
Bye. Good night. Yes.